जब आती बर्फ तब तो गिर जाते हैं।
Real adventure and mountaineers choose ಮಾಡ್ಕೊಳ್ಳುವಂಥ ರಸ್ತೆ. ಹಾಂ, Good morning Kadambas. So final ಆಗಿ ನಾವು ಶ್ರೀಖಂಡ್ expedition ಸ್ಟಾರ್ಟ್ ಮಾಡುವಂಥ ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ, ಫಾನ್ಸ್ಲಾಗೆ ಬಂದು ತಲುಪಿದ್ದೀವಿ. ಇಲ್ಲಿಂದ ಇವತ್ತು ನಾವು ನಮ್ಮ ಶ್ರೀಖಂಡ್ expedition ಸ್ಟಾರ್ಟ್ ಆಗುತ್ತೆ. ಎಲ್ಲ ಪ್ರಿಪ್ರೇಷನ್ ತಯಾರಿ ಆಗ್ತಿದೆ. ಇಲ್ಲಿಂದ ಇನ್ನು ನಮ್ಮ expedition ಆರಂಭ ಆಗುತ್ತೆ. ಆ್ಯಂಡ್ ನಾವು ಹೋಗ್ತಿರುವಂಥ ರೂಟ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಸ್ಟೀಪ್ ಆ್ಯಂಡ್ ತುಂಬ ಅಂದರೆ ಡಿಫಿಕಲ್ಟ್ ರೂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಬರೀ ಸ್ಕಿಲ್ಡ್ ಹಾಗೂ ಮೌಂಟನೇರ್ಸ್ ಚೂಸ್ ಮಾಡ್ಕೊಳ್ಳುವಂಥ ದಾರಿ. ಇನ್ನೊಂದು ರಸ್ತೆ ಇದೆ, ಅದು ಆ ಕಡೆ ಬರುತ್ತೆ, ರಾಂಪುರ್ ಸೈಡಿಂದ ಇನ್ನೊಂದು ಆ ಕಡೆ ಬರುತ್ತೆ. ಅದು ಎಲ್ಲ ಯಾತ್ರೆ ಮಾಡ್ತಾರಲ್ಲ ಭಕ್ತಾದಿಗಳು, ಅವ್ರಿಗೆ ಈಸಿಯೆಸ್ಟ್ ವೇ. ಆದರೆ ನಾವು ಹೋಗ್ತಿರುವಂಥದ್ದು real adventure and mountaineers choose ಮಾಡ್ಕೊಳ್ಳುವಂಥ ರಸ್ತೆ. ಸೊ ಇದು ನಾವು ಹಿಂದೆ ಇದೀವಲ್ಲ, ನೋಡ್ತಿದ್ದೀರಲ್ಲ, ಇಲ್ಲಿ ಈ ಕಾಟೇಜಲ್ಲಿ ನಾವು ಸ್ಟೇ ಆಗಿದ್ವಿ, ಫ್ರೆಶ್ ಅಪ್ ಆದ್ವಿ. ನಿನ್ನೆ ನೈಟೆಲ್ಲ ಆರಾಮಾಗಿ ಒಳ್ಳೆ ನಿದ್ದೆ ಬಂತು. ಇವಾಗ ದೇವಸ್ಥಾನ, ಶಿವನ ಮಂದಿರ ಇದೆ ಅಲ್ಲಿ ಕೆಳಗಡೆ, ಅಲ್ಲಿ ನೋಡ್ಬೋದು ನೀವು ಕೆಳಗಡೆ ಅಲ್ಲಿ ದೇವಸ್ಥಾನ ಇದೆ. ಶಿವನ ಒಂದು ಆಶೀರ್ವಾದ ಪಡ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಇವಾಗ ರೆಡಿ ಆಗಿದ್ದೀವಿ, ಆಚೆ ಬಂದಿದ್ದೀವಿ. ಇನ್ನು ದೇವಸ್ಥಾನ ಹತ್ರ ಹೋಗೋಣ. ದೇವಸ್ಥಾನ ಹತ್ರ ಹೋಗ್ಬಿಟ್ಟು ದೇವಸ್ಥಾನ ಕೂಡ ನಿಮ್ಗೆ ತೋರಿಸ್ತೀನಿ, ಶಿವನ ಒಂದು ದರ್ಶನ ಕೂಡ ಮಾಡಿಸ್ತೀನಿ. ಎಲ್ಲ ವೀಡಿಯೋಸ್ನ ನೋಡ್ತಾನೆ ಇರಿ, ಓಕೆನಾ? ಪಾಂಚ್ವಾಗವೇನಾ ಇದೆ?
ಪಾಂಚ ಪಾಂಚ.
ಪಾಂಚ ಕದಂಬಾಸ್. ನಾವು ನಮ್ಮ ಒಂದು ಫಾರೆಸ್ಟ್ ಗೆಸ್ಟ್ ಕಾಟೇಜ್ ಹೌಸ್ ಇತ್ತಲ್ವ, ಅಲ್ಲಿಂದ ಇವಾಗ ನಾವು ಸ್ಟಾರ್ಟಿಂಗ್ ಪಾಯಿಂಟ್ ಶುರು ಆಯಿತು. ಇವಾಗ ಪಾಂಚ್ವಾ ಅನ್ನೋ ಒಂದು ವಿಲೇಜ್ಗೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ಒಳಗಡೆ ಎಲ್ಲ.
कहाँ से आप? ऊपर श्रीखंड पहुँचे पहुँचे जा रहे।
हाँ जी श्रीखंड, हाँ जी श्रीखंड सर। नहीं नहीं, अभी जा रहे हैं हम। अभी तो श्रीखंड महादेव का मंदिर है ना, वो दर्शन के।
कितने आदमी, कितने आदमी?
4 बैंगलोर।
कहाँ से आए आप? वो डैनी भी आपके साथ है? तो फिर वो भी ऊपर जा रहा है।
हाँ हाँ, डैनी भी, हाँ जी मेरे साथ आएगा।
हाँ हाँ।
नमस्कार।
आजकल मजे भाई, ये तो ये नहीं है बर्फ, बर्फ नहीं है आजकल, मजे है।
हाँ जी, हाँ हाँ, अच्छा बर्फ,
जब आती बर्फ तब तो गिर जाते हैं, फिसल जाते, मर जाते आदमी, बहुत दिक्कत होती है।
हाँ हाँ, अच्छा हाँ हाँ अच्छा। ಆಂಟಿ ಅವರು ಹೇಳ್ತಿದ್ದಾರೆ ತುಂಬ ಸ್ನೋ ಬಿದ್ದಿದೆ ಅಲ್ಲಿ, ಹುಷಾರಾಗಿ ಹೋಗಿ.
हाँ जी, बैठो यहीं, रोटी बनाऊंगी आपको, रोटी खा के जाना।
ಹಾಂ ಜಿ, thank you thank you. ಊಟ ಮಾಡ್ಕೊಡ್ತೀನಿ, ಮೇಲಿಂದ ಬಂದಮೇಲೆ ನಿಮಗೆ ರೊಟ್ಟಿ ಮಾಡ್ಕೊಡ್ತೀನಿ, ಬನ್ನಿ, ಹುಷಾರಾಗಿ ಹೋಗಿ ಬನ್ನಿ ಅಂತ. ನೋಡಿ, ಗುರ್ತು ಪರಿಚಯ ಇಲ್ದಿರೋರ್ನ ಈ ಥರ ದಾರಿಯಲ್ಲಿ ಹೋಗಬೇಕಾದ್ರೆ ಮಾತಾಡಿಸಿ ಬನ್ನಿ ಊಟ ಮಾಡ್ಕೊಂಡು ಹೋಗಿ ಅಂತ ಕರೆಯೋ ಜನ ನಿಮಗೆ ಕೇವಲ ಪಹಾಡಿಯಲ್ಲಿ ಮಾತ್ರ ನೀವು ನೋಡ್ತೀರಾ. ಕದಂಬ ದೇವಸ್ಥಾನಕ್ಕೆ ಬಂದು ತಲುಪರಿ. ಪಾಂಚ್ವಾಗಾವದ ಒಂದು ಗ್ರಾಮಸ್ಥರ ಒಂದು ಕುಲದೇವರು ಅಂತಲೇ ಹೇಳ್ಬೋದು. ಇಲ್ಲಿ ಮಹಾದೇವ ಅಂದರೆ ಈಶ್ವರ, ಮತ್ತು ವಿಷ್ಣು ಮತ್ತು ಬ್ರಹ್ಮನ ಎಲ್ಲರನ್ನ ಪೂಜೆ ಮಾಡ್ತಾರೆ. ಹಾಗೆ ಇನ್ನೊಂದು ಇಲ್ಲಿ ಧರ್ತಿ ಮಾತಾ ಅಂತ ಹೇಳಿದ್ರು ಇವರು. ಧರ್ತಿ ಮಾತಾ ಅಂದರೆ ಇಲ್ಲಿ ಭೂದೇವಿಯ ಒಂದು ಮಂದಿರ ಕೂಡ ಇಲ್ಲಿ ಕಟ್ಟಿದ್ದಾರೆ ಚಿಕ್ಕದಾಗಿ. ದೇವಸ್ಥಾನದ ಮೈನ್ ಇಲ್ಲಿದ್ರೆ ಆಪೋಸಿಟಲ್ಲಿ ಇಲ್ಲಿ ಕಟ್ಟಿದ್ದಾರೆ. ಇದು ಭೂದೇವಿಯ ಒಂದು ದೇವಸ್ಥಾನ. ಬಾಗ್ಲೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಈ ದೇವಸ್ಥಾನ ಸೀಸನ್ ಅಂದರೆ ಅವರು ವಿಶೇಷ ಫೆಸ್ಟಿವಲ್, ನಮ್ಮಲ್ಲಿ ಏನು ಫೆಸ್ಟಿವಲ್ ಟೈಮಲ್ಲಿ ಮಾತ್ರ ದೇವರು ಒಳಗಡೆ ಇರ್ತಾರೆ, ಆವಾಗ ಆಚೆ ತರ್ತಾರೆ. ಅಂದರೆ ಅಲ್ಲಿವರೆಗೂ ಒಳಗಡೆ ಅಂದರೆ ನಮಗೂ ಕೂಡ ಅಲೋ ಇರಲ್ಲ, ಕ್ಲೋಸ್ ಮಾಡಿರ್ತಾರೆ. ಕೇವಲ ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ದೇವರೊಂದು ದರ್ಶನನ ನಾವು ಪಡ್ಕೊಳ್ಬೋದು. ಜಾಗ ಮಾತ್ರ ಅದ್ಭುತವಾಗಿದೆ, ನಿಮ್ಗೆ ಇನ್ನೂ ತೋರಿಸ್ತೀನಿ. ಕದಂಬಾಸ್, ಸೊ ಪಾಂಚ್ವಾಗಾವ್ ಏನು ದೇವಸ್ಥಾನ ಎಲ್ಲ ನೋಡಿಕೊಂಡು ಇವಾಗ ನಾವು ಬಂದಿದ್ದೀವಿ ನಮ್ಮ ಆ್ಯಕ್ಚುಯಲ್ ಟ್ರಯಲ್ ಸ್ಟಾರ್ಟಿಂಗ್ ಪಾಯಿಂಟ್. ಅಂದರೆ ಇಲ್ಲಿ ನೋಡ್ತಾ ಇದ್ರಲ್ಲ ಹಿಂದೆ, ಇದು ನಮ್ಮನೆ ಮೇಲಕ್ಕೆ ನಮ್ಮ ಸಫಾಬಾವ್ ಅಂತ ಇದೆಯಲ್ಲ, ಆ ಒಂದು ಜಾಗಕ್ಕೆ ಬೇಸ್ ಕ್ಯಾಂಪ್ಗೆ ಹೋಗುವಂಥ ಟ್ರಯಲ್ ಇದು. ಸೊ ಈ ರೀತಿಯಲ್ಲಿ ಹೋಗಬೇಕು, ಹೋಗೋಣ ಬನ್ನಿ. ಸೊ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಸುಮಾರು ಒಂದು ಪ್ರಾಣಿ ಪಕ್ಷಿಗಳನ್ನ ನೋಡ್ಬೋದು. ಆಮೇಲೆ ಬ್ರಹ್ಮಕಮಲ, ಅದು ಕೇವಲ ಅದೃಷ್ಟ ಇದ್ರೆ ಮಾತ್ರ ಕಾಣಿಸುತ್ತೆ, ಮತ್ತು ಹೈ ಆಲ್ಟಿಟ್ಯೂಡಲ್ಲಿ ಮಾತ್ರ ಅದನ್ನು ನಾವು ನೋಡೋಕ್ಕೆ ಸಾಧ್ಯ. ಅದನ್ನೆಲ್ಲ ನಾನು ತೋರಿಸ್ತೀನಿ ಬನ್ನಿ. ಹೋಗ್ತಾ ಹೋಗ್ತಾ ಒಂದು ಮುದ್ದಾದ ಒಂದು ಪುಟಾಣಿ ನೋಡಿದೆ, ಯಾರಂತ ಗೊತ್ತಾ? ನೋಡ್ತೀನಿ.
ऐसा ही होना है हाल।
ಏ ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆಯಲ್ಲ.
देखो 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 पार देखो।
ಸೊ ಭಯ್ಯ ಅಲ್ಲಿದ್ದಾರೆ, ಅದ್ರ ಜೊತೆಲಿ ಇನ್ನೂ ಎರಡು ಇದ್ದಾವೆ ಇಲ್ಲಿ. ಇವರು ಇದನ್ನ ಸೀದಾ ಪಾಂಚ್ವಾ ಕಂಡ್ ಅಂತ ಮೇಲೆ ಏನೊಂದು ಬೆಟ್ಟ ಇದೆಯಲ್ಲ, ಅಲ್ಲಿ ಇವ್ರ ಅಮ್ಮ ಎಲ್ಲ ಇದೆ, ಮರಿಗಳನ್ನ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಕೆಳಗಡೆ ಇನ್ನೂ ಬರ್ತಿದ್ದಾರೆ ಅವ್ರ ಮರಿಗಳನ್ನೆಲ್ಲ ಎತ್ಕೊಂಡು. ಕಿತ್ನಾ ಟೋಟಲ್ ಭಯ್ಯ?
ये है 12।
12.
हाँ जी,
12 ಕುರಿ ಮರಿಗಳನ್ನ ಎರಡು ಬುಟ್ಟಿಯಲ್ಲಿ ಒಂದು ಕೈಯಲ್ಲಿ ಅವ್ರ ಅಮ್ಮ ಹತ್ರಗೆ ಎತ್ಕೊಂಡು ಹೋಗ್ತಿದ್ದಾರೆ. ಅಂದರೆ ಮೇಲೆ ತುಂಬ ಕೋಲ್ಡ್ ಇರುತ್ತಲ್ವಾ, ಇವಾಗ ಬರ್ಫ್ ಏನಾದ್ರು ಬೀಳ್ತಿದೆ ಅಂತ ಹೇಳ್ತಿದ್ದಾರೆ. ಸ್ನೋ, ಬರ್ಫ್ ಅಂದರೆ ಮಂಜು ಮತ್ತು ಸ್ನೋ ಅಂತ ಹೇಳ್ಬೋದು. ಸೊ ಅದಕ್ಕೆ ಇದನ್ನು ಕೆಳಗಡೆ ಸಂಜೆ ಆದ ತಕ್ಷಣ ಕರ್ಕೊಂಬರ್ತಾರೆ, ಮತ್ತೆ ಬೆಳಗ್ಗೆ ಹೊತ್ಕೊಂಡು ಹೋಗ್ಬೇಕು. ನೋಡಿ, ಡೈಲಿ ಇದೇ ಕೆಲಸ ಮಾಡ್ತಿದ್ದಾರೆ ಇವರು, ತುಂಬ ಸ್ಟ್ರಾಂಗ್. ಆಪ್ ತೋ ರಿಯಲ್ ಸೂಪರ್ ಮ್ಯಾನ್ ಹೋ ಆಪ್, ಪಾಡಿ ವಾಲೋ real super man.
thank you thank you.
हाँ जी, तो रोज यही करते रहेंगे ना आप?
हाँ जी, ये तो जो बुजुर्ग है ना, जो पुराने ज़माने के, वो चुगाते हैं।
हाँ। अच्छा अच्छा, हाँ जी.
हाँ जी,
श्रीखंड के महादेव के नीचे रहने वाले चल पड़े ऊपर दोगरी आज हम अपनी अपनी माल के साथ।
ಇವರು ಪಾಂಚ್ವಾ ಗಾವ್ರು. ನಾವೇನು ಬೆಳಗ್ಗೆ ದೇವಸ್ಥಾನ ಹತ್ರ ಹೋಗಿರಲ್ಲ, ಕೆಳಗಡೆ ಇರೋರು. ಸೊ ಇವಾಗ ಮೇಲೆ ಹೋಗ್ತಿದ್ದಾರೆ. ಜಿ ನಮಸ್ಕಾರ ಜಿ.
नमस्कार।
ನಮಸ್ಕಾರ ಜಿ. ಸೊ ಎಷ್ಟು ಶಕ್ತಿ ಅಂದರೆ ಬಮ್ ಬಮ್ ಬೋಲೆ.
बम बम बोले।
ಸೊ ಯಾತ್ರಾ ಶುಭವಾಗಲಿ ಅಂತ ನಮಗೆ ಆಶೀರ್ವಾದ ಮಾಡಿದ್ರು.
हाँ जी, हाँ, आशीर्वाद आशीर्वाद मिल गई वो हमारे को।
ಭೋಲೆನಾಥ್ ಕಿ ಜೈ. हाँ जी, thank you. हम फिर मिलेंगे नीचे फिर।
फिर मिलेंगे।
हाँ हाँ जी, ओके।
हाँ जी, हाँ जी, वापसी में आपकी यात्रा सफल हो, आपकी मनोकामना पूरी करे भगवान।
हाँ जी, वापसी मिलेंगे। हाँ जी जी, thank you.
ऊपर नहीं चढ़ते ऊपर।
लो आपको लस्सी।
हाँ जी, thank you, thank you so much.
हाँ जी,
Didi ಅವರು ನಾವು ಮೇಲೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇದು ಕುರಿಗಳು
लस्सी बोलते हमारे लस्सी। हाँ,
ಲಸ್ಸಿ ಕೊಟ್ಟರು ನಮಗೆ, ಕುಡ್ಕೊಂಡು ಹೋಗಿ ಅಂತ. ನೋಡಿ, ಇದೇ ಹೇಳೋದು ಪಹಾಡಿ ಜನ ಯಾಕೆ ನಂಗೆ ಇಷ್ಟ ಅಂತ ಹೇಳಿದ್ರೆ, ನೋಡಿ ಈ ಥರ ನೀವು ಒಂದ್ಸತಿ ಬನ್ನಿ. Thank you G, thank you. ಆಂಟಿಗೆ ಒಂದ್ಸತಿ ನಾವು thanks ಹೇಳೋಣ. Thank you. Didi ಅವರು ಎಲ್ಲರೂ ನಮ್ಮ ಜೊತೆಲೂ ಬರ್ತಿದ್ದಾರೆ. ಅವರು ಪಾಂಚ್ವಾ ಕಾಂಡ ಇಲ್ಲಿ ಮೇಲೆ ಅಲ್ಲಿವರೆಗೂ ಹೋಗ್ತಾರೆ ಅಂತ ಹೇಳಿದ್ರಲ್ಲ, ಸೊ ಎಲ್ಲರೂ ನಮ್ಮ ಜೊತೆಲಿ ಬರ್ತಿದ್ದಾರೆ. ನಾವು ಹೋಗ್ತಾ ಇದ್ದೀವಿ ಹತ್ಕೊಂಡು ಹತ್ಕೊಂಡು. ಇವಾಗ ನಾವು ತುಂಬ ಎತ್ತರಕ್ಕೆ ಬಂದಿದ್ದೀವಿ, ಆಲ್ಮೋಸ್ಟ್ 2000 ಮೀಟ್ರ್ ಇರಬೇಕು. ಹೋಗೋಣ ಹೋಗೋಣ ಬನ್ನಿ. ತುಂಬ ಚೆನ್ನಾಗಿ ಮಾತುಕತೆ ಮಾಡಿಕೊಂಡು, ಎಲ್ಲಿಂದ ಬಂದೆ, ನಿಮ್ಮ ಭಾಷೆ ಯಾವುದು, ನಾನು ಕನ್ನಡ ಅಂತ ಹೇಳಿದೆ. ನಮ್ಮ ಕನ್ನಡ ಅಂತೂ ಅವ್ರು ಕೇಳಿದ ತಕ್ಷಣ ತುಂಬ ಅಂದರೆ ತುಂಬ ಚೆನ್ನಾಗಿದೆಪ್ಪ, ಲೈಕ್ ಒಂಥರ ನಾವು ಸಂಸ್ಕೃತ ಅಂತ ಕೇಳಿದ್ರೆ ಹಿಂಗೆ ಅನ್ಸುತ್ತಲ್ಲ, ಆ ರೀತಿಯಲ್ಲಿದೆ, ಚೆನ್ನಾಗಿದೆ ಅಂದರು. ಸೊ ಹೋಗ್ತಿರೋಣ. ಆ್ಯಂಡ್ ಬಿಸಿಲು ಕೆಳಗಡೆ ಬರೋಕ್ಕೆ ತುಂಬ ಕಷ್ಟ ಆಗ್ತದೆ, ಯಾಕೆಂದರೆ ಈ ಎತ್ತರದಲ್ಲಿ ಮರಗಳಿದ್ರೆ ಇನ್ನು ಹೇಗೆ ಹೇಳಿ. ಬನ್ನಿ ಹೋಗ್ತಾ ಇರೋಣ ಹಾಗೆ. ಇಲ್ಲಿ ಮೇರಾ ಮಾನೆ ಮೇರಾ ನಾಮ್ ಶಿವಜಿ ಕಬೀರ್ ಚಂದ್ರಶೇಖರ್ ಕಾ ಹೇ.
ऐसा रखा।
ಹಾಂ ಹಾಂ, ಸೊ ಆಂಟಿ ಅವ್ರ ಜೊತೆಲೆಲ್ಲ ನಾವು ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹಿಂದೆ ಬರ್ತಿದ್ದಾರೆ, ಹೋಗೋಣ ಹಂಗೆ ಧೀರೆ ಧೀರೆ ಹಂಗೆ ನಡ್ಕೊಂಡು ಹೋಗಿ ನಮ್ಮ ಒಂದು ಸ್ಪಾ ಬಾವಿ ಇವತ್ತು ತಲುಪೋಣ. ಭಯ ಅವ್ರು ಅಲ್ಲಿ ಹೋಗ್ಬಿಟ್ರು ನೋಡಿ, ಅಲ್ಲಿ ಮೇಲೆ ಹೋಗ್ತಿದ್ದಾರೆ. ಅಂದರೆ ಶ್ರೀಖಂಡ್ ಮಹಾದೇವ್
बैठने को बोल रहे हैं हम।
ಬೈಟ್ನೇಕೆ
हाँ सीट
ರೆಸ್ಟ್ ಕರ್ನಾ. ಇಲ್ಲಿ ದಾದೀಜಿ ಬರ್ತಿದ್ದಾರೆ ನೋಡಿ ಹಿಂದೆ. ಇಲ್ಲಿ ದಾದೀಜಿ ಅವರು, ಅವ್ರ ವಯಸ್ಸು ಎಷ್ಟಾಗಿರ್ಬೋದು ಗೊತ್ತಾ?
हाँ जी,
60 ವರ್ಷ, 60 ವರ್ಷದ ಮೇಲೆ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಎಷ್ಟು ಇನ್ನೂ ಡೇಟ್ ಆಫ್ ಬರ್ತ್ ಎಕ್ಸಾಕ್ಟಾಗಿ, ಇನ್ನೂ ಜಾಸ್ತಿನೇ ಆಗಿರ್ಬೋದು. ಅಂಥವರು ಈ ಥರ ಕಠಿಣವಾದ ಬೆಟ್ಟನ ಹತ್ಕೊಂಡು ಹೋಗ್ತಿದ್ದಾರೆ. ಅದು ಕುರಿ ಮರ.
ऐसी है मेरे बेटा भी, ऐसी मेरे बेटा भी आर्मी में।
ಹಾಂ ಜಿ, ಅಚ್ಚಾ,
हाँ जी,
फौज इनके बेटे।
ಹಾಂ ಹಾಂ, ಅವ್ರ ದಾದಿ ಅವ್ರ ಮಗ ಆರ್ಮಿಯಲ್ಲಿ ಇದ್ದಾರಂತೆ.
आप फौज में रहते?
ಜಿ
नहीं रहते। इतने छोटे उम्र में कहाँ होने फौज में।
ಹಾಂ ಜಿ. ಆಂಟಿ ಜಿ ಅವ್ರು ಕೂಡ ಬಂದರು. ಸೊ ನಾವೆಲ್ಲರೂ ರೆಸ್ಟ್ ಮಾಡ್ತಾ ಇದೀವಿ ಇಲ್ಲಿ,
अभी हम डोगरी के बीच मंजिल में पहुंचे, बीच मंजिल में पहुंचे हम डोगरी के।
ಹೈಡ್ರೇಟ್ ಮಾಡಿಕೊಂಡು. ಜಿ ಬೀಚ್ ಮಜಿಲ್
हाँ जी, यानी कि आधा रास्ता अब आधा राह।
ಅರ್ಧ ದಾಸ.
हाँ वैसे शुरू हो गई अब तो जमीन खेती।
ಅಚ್ಚಾ,
जमीन शुरू हो गई अब हमारी ना,
अभी तो यहाँ तक तो हम नीचे जंगल में थे।
ಹಾಂ ಹಾಂ,
इतना ही था। अब ज्यादा हाइट चढ़ना,
जय भोलेनाथ, जय भोलेनाथ,
ದಾದೀಜಿ ಅವ್ರು ಕೂಡ ಬಂದರು. ಜೈ ಭೋಲೆನಾಥ್, ಜೈ ಭೋಲೆನಾಥ್.
जय बोले ना, ज्यादा हाइट चढ़ना यही था हमारा।
सबके साथ शिव बाबा, बम बम भोले।
हाँ जी,
हाँ हाँ जी।
सदा सुखी रखे सबको, खुश रखे, आबाद रखे शिव बाबा।
हाँ जी, आप भी बैठो, रेस्ट कर देंगे।
हर हर महादेव,
हर हर महादेव, बोलो श्रीखंड महादेव, बोलो श्रीखंड महादेव की जय।
चंग चंग की जय, महादेव की जय।